ರಾತ್ರಿ ಆರ್ಸಿಬಿ ಕ್ರಿಕೆಟ್ ನೋಡಿದ ಮೇಲೆ ನನಗೆ ಐಡಿಯಾ ಬಂತು. ನಮ್ಮ ಬೆಂಗಳೂರು ಆರ್ಸಿಬಿ ಅವರು ಗೆದ್ದಿದ್ದಾರೆ. ಇದು ನೋಡಿದಾಗ ನನಗೊಂದು ಐಡಿಯಾ ನನ್ನ ಗಮನಕ್ಕೆ ಬಂದಿದ್ದು, ಏನು 25-26ನೇ ಸಾಲಿನಲ್ಲಿ ನಮ್ಮ ತಾಲೂಕಿನಲ್ಲಿ SSLC ಅತಿ ಹೆಚ್ಚಿನ ಮಾರ್ಕ್ಸ್ ತಗೊಂಡಂಥ ವಿದ್ಯಾರ್ಥಿಗೆ ನನ್ನ ವೇತನದಿಂದ 1 ಲಕ್ಷ ಬಹುಮಾನ ಕೊಡಬೇಕನ್ನೋಂಥದ್ದನ್ನ ನಾನು ತೀರ್ಮಾನ ಮಾಡಿದೆ. ಎರಡನೇ ಪ್ಲೇಸು 50,000 ಕೊಡಬೇಕನ್ನೋಂಥದ್ದನ್ನ ತೀರ್ಮಾನ ಮಾಡಿದ್ದೆ.
ಆರ್ಸಿಬಿ ಗೆಲುವಿಗೆ ಪ್ರೇರಣೆಯಾದ ಶಾಸಕ ಬಿ.ಎನ್.ರವಿಕುಮಾರ್, SSLC ಯಲ್ಲಿ ಟಾಪ್ ಬಂದ್ರೆ 1 ಲಕ್ಷ ಬಹುಮಾನ ಘೋಷಣೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ 2025-26ನೇ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಟಾಪ್ ಬಂದರೆ 1 ಲಕ್ಷ ರು ನಗದು ಬಹುಮಾನ ನೀಡುವುದಾಗಿ ಶಿಡ್ಲಘಟ್ಟ ಶಾಸಕ ಬಿ.ಎನ್.ರವಿಕುಮಾರ್ ಮಹತ್ತರ ಘೋಷಣೆ ಮಾಡಿದರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆಯೋಜಿಸಿದ್ದ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಪಠ್ಯಪುಸ್ತಕಗಳನ್ನು ವಿತರಿಸಿ ಅವರು ಮಾತನಾಡಿದರು. ಆರ್ಸಿಬಿ ಗೆಲುವಿನಿಂದ ಪ್ರೇರಿತನಾಗಿ ಇದೀಗ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಹೆಜ್ಜೆಗೆ ಚಾಲನೆ ನೀಡಿದ್ದು, ಗ್ರಾಮೀಣ ವಿದ್ಯಾರ್ಥಿಗಳ ಪ್ರತಿಭೆಗೆ ಮೆರುಗು ನೀಡುವ ನಿಟ್ಟಿನಲ್ಲಿ SSLC ಪರೀಕ್ಷೆಯಲ್ಲಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ತಾಲೂಕಿಗೆ ಪ್ರಥಮ ರ್ಯಾಂಕ್ ಪಡೆದರೆ 1 ಲಕ್ಷ ನಗದು ಬಹುಮಾನ, ದ್ವಿತೀಯ ಬಹುಮಾನ 50,000, ತೃತೀಯ ಬಹುಮಾನ 25,000 ನಗದು ಹಣವನ್ನು ತಮ್ಮ ವೇತನದಲ್ಲಿ ಪಾವತಿಸಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅವರು ಶಿಕ್ಷಕರ ಗೌರವವನ್ನು ಹತ್ತಿರದಿಂದ ಗಮನಿಸಿ, ಶಾಲಾ ಮಕ್ಕಳು ಸಾಧನೆಗೆ ಪೂರಕವಾದ ಉತ್ತಮ ಪರಿಸರವನ್ನು ಪಡೆಯಬೇಕು, ಶಿಕ್ಷಕರ ಶ್ರಮಕ್ಕೆ ನಿಜವಾದ ಗೌರವ ಸಿಗಬೇಕು ಎಂದು ಹೇಳಿದರು. ತಮ್ಮ ವಾರ್ಷಿಕ ಸಂಪೂರ್ಣ ವೇತನವಾಗಿರುವ 33 ಲಕ್ಷವನ್ನು ಶಿಡ್ಲಘಟ್ಟದ ಬಡ ಮಕ್ಕಳ ಶಿಕ್ಷಣಕ್ಕಾಗಿ ಮೀಸಲಿಡಲಾಗಿದೆ ಎಂಬ ಘೋಷಣೆಯು ವಿಶೇಷ ಗಮನ ಸೆಳೆಯಿತು. ಕ್ಷೇತ್ರದ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಶೇಕಡಾವಾರು ವರ್ಷದಿಂದ ವರ್ಷಕ್ಕೆ ಕುಸಿಯುತ್ತಿರುವ ಹಿನ್ನೆಲೆಯಲ್ಲಿ ಬೇಸರ ವ್ಯಕ್ತಪಡಿಸಿ ಶಾಸಕರು ಶಾಲಾ ಆಡಳಿತ ಮಂಡಳಿ ಹಾಗೂ ಶಿಕ್ಷಣ ಇಲಾಖೆಗೆ ತಕ್ಷಣ ಕ್ರಮ ಕೈಗೊಳ್ಳುವ ಸೂಚನೆ ನೀಡಿದರು. ಶಾಲೆ ಬಿಟ್ಟು ಹೋಗುತ್ತಿರುವ ಮಕ್ಕಳನ್ನು ಮರು ಪ್ರವೇಶಕ್ಕೆ ಪ್ರೇರೇಪಿಸಲು ಪೋಷಕರೊಂದಿಗೆ ಸಮಾಲೋಚನೆ ನಡೆಸಬೇಕು ಎಂದು ಅವರು ಹೇಳಿದರು. ಕೇಂದ್ರ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಂದ ಸಿಎಸ್ಆರ್ ನಿಧಿಯಿಂದ 10 ಕೋಟಿ ಅನುದಾನ ನೀಡಲು ಒಪ್ಪಿಗೆ ಸಿಕ್ಕಿದ್ದು, ಶಾಲಾ ಮೂಲಸೌಕರ್ಯ ಅಭಿವೃದ್ಧಿಗೆ ತಯಾರಿ ನಡೆದಿದೆ ಎಂದು ಶಾಸಕರು ತಿಳಿಸಿದರು. ಬಿಇಒ ನರೇಂದ್ರಕುಮಾರ್ ಮಾತನಾಡಿ, ಶಾಸಕರ ಮಾರ್ಗದರ್ಶನ ಹಾಗೂ ಬೆಂಬಲದಿಂದಲೇ ಇತ್ತೀಚಿನ ದಿನಗಳಲ್ಲಿ ತಾಲೂಕಿನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಚೈತನ್ಯ ಬಂದಿದೆ. ಕಳೆದ ವರ್ಷ ನಾವು ಜಿಲ್ಲಾ ಮಟ್ಟದಲ್ಲಿ ಮೂರನೇ ಸ್ಥಾನ ಗಳಿಸಿದ್ದೇವೆ. ಈ ವರ್ಷ ಎರಡನೇ ಸ್ಥಾನಕ್ಕೆ ಏರಿರುವುದು ನಮಗೆ ಭರ್ಜರಿ ಸಾಧನೆ. ಇದರಲ್ಲಿ ಶಿಕ್ಷಕರ ಶ್ರಮ, ಪಾಲಕರ ಸಹಕಾರ ಹಾಗೂ ವಿದ್ಯಾರ್ಥಿಗಳ ಅಭ್ಯಾಸದ ಜೊತೆಗೆ ಶಾಸಕರ ಸಕ್ರಿಯ ಪಾತ್ರ ಹೆಚ್ಚಿದೆ ಎಂದು ಹೇಳಿದರು. ಈ ಬಾರಿ ನಮ್ಮ ತಾಲೂಕಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗಳ SSLC ಫಲಿತಾಂಶ ಶೇಕಡ 69% ಆಗಿದ್ದು, ಇದು ಜಿಲ್ಲೆಯ ಸರ್ಕಾರಿ ಶಾಲೆಗಳಲ್ಲಿ ಮೊದಲ ಸ್ಥಾನವಾಗಿದೆ ಎಂದರು.
ಇನ್ನು ಇದೇ ಸಂದರ್ಭದಲ್ಲಿ SSLCಯಲ್ಲಿ ಶಾಲೆಗೆ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಗೆ ಶಾಸಕರು ಪ್ರೋತ್ಸಾಹಧನ ನೀಡಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಪಿಕಾರ್ಡ್ ಬ್ಯಾಂಕ್ನ ಅಧ್ಯಕ್ಷ ಬಂಕ್ ಮುನಿಯಪ್ಪ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸುಬ್ಬಾರೆಡ್ಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಜಾತ ನರಸಿಂಹಮೂರ್ತಿ, ಜೆಡಿಎಸ್ ಮುಖಂಡ ತಾದೂರು ರಘು, ಗ್ರಾಮ ಪಂಚಾಯಿತಿ ಸದಸ್ಯ ಬಾಬು, ಶಾಲೆಯ ಮುಖ್ಯ ಶಿಕ್ಷಕರಾದ ಪ್ರಸನ್ನಕುಮಾರ್, ಶಾಲೆಯ ಶಿಕ್ಷಕರು, ಸ್ಥಳೀಯ ಮುಖಂಡರು ಹಾಜರಿದ್ದರು.
ನಮ್ಮ ಒಂದು ಮೊದಲನೇ ಆದ್ಯತೆ, ನಮ್ಮ ಒಂದು ಸಂಕಲ್ಪ ಇವತ್ತು ಉತ್ತಮ ಗುಣಮಟ್ಟದ ಶಿಕ್ಷಣ ಪ್ರತಿ ಮಕ್ಕಳಿಗೂ ಸಿಕ್ಕಬೇಕು, ಅದು ಸರ್ಕಾರಿ ಶಾಲೆಗಳಲ್ಲಿ ಅನ್ನೋ ಒಂದು ಗಮನದಲ್ಲಿಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟು ಇವತ್ತು ಎಲ್ಲರ ಒಂದು ಸಹಕಾರದಿಂದ ಇವತ್ತು ಈ ಕ್ಷೇತ್ರದಲ್ಲಿ ನಾವು ಆಡಳಿತವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಾವು 2023-24ನೇ ಸಾಲಿನಲ್ಲಿ ಕಾರ್ಯಕ್ರಮ ಮಾಡಿದ್ರಿ, 24-25ನೇ ಸಾಲಿನಲ್ಲೂ ಮಾಡಿದ್ರಿ, ಈಗ 25-26ನೇ ಸಾಲಿನಲ್ಲೂ ಇವತ್ತು ಮಾಡ್ತಾ ಇದ್ದೀರಿ. ಇವೆಲ್ಲ ಗಮನಿಸಿದಾಗ 23-24ನೇ ಸಾಲಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು ಸುಮಾರು 14,650 ಜನ ಮಕ್ಕಳಿದ್ರು. 2024-25ನೇ ಸಾಲಿನಲ್ಲಿ ನೋಡಿದಾಗ 12,800 ಜನ ಮಕ್ಕಳಿದ್ರು. ಈ ವರ್ಷ ಅದಕ್ಕಿಂತ ಕಡಿಮೆ 11,755 ಜನ ಮಕ್ಕಳಿದ್ದಾರೆ. ಅಂದರೆ ಇದನ್ನೆಲ್ಲ ಗಮನಿಸಿದಾಗ ಪ್ರತಿ ವರ್ಷ 1,000, 1,500 ಜನ ಮಕ್ಕಳು ಶಾಲೆಗೆ ಇವತ್ತು ಅವರು ಅಡ್ಮಿಷನ್ಸ್ ಆಗ್ತಕ್ಕಂಥದ್ದು ಕಡಿಮೆ ಆಗ್ತಾಯಿದೆ. ಈ ಒಂದು ವೇದಿಕೆ ಮುಖಾಂತರ ನಮ್ಮ ಕ್ಷೇತ್ರದ ಅಧಿಕಾರಿಗಳು, ಶಿಕ್ಷಣಾಧಿಕಾರಿಗಳಿದ್ದಾರೆ. ಏನಿವತ್ತು ನಾವು ಪ್ರತಿ ಗ್ರಾಮದಲ್ಲೂ ಇವತ್ತು ನಮ್ಮ ಶಿಕ್ಷಕರು ಹೋಗಿ ಇವತ್ತು ವಿದ್ಯಾರ್ಥಿಗಳು ಮತ್ತು ಮಕ್ಕಳವರು ತಂದೆ ತಾಯಿಯನ್ನು ಮನವೊಲಿಸಿ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಕ್ಕಂಥ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಅವ್ರ ಗಮನ ನಾನು ತರಲಿಕ್ಕೆ ಬಯಸ್ತಾ ಇದ್ದೀನಿ. ಇವೆಲ್ಲ ಗಮನಿಸಿದಾಗ ನಾನು ಪ್ರತಿ ವರ್ಷ ಎಲ್ಲ ಕಾರ್ಯಕ್ರಮಗಳು ಹೇಳ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಏನು SLC ಫಲಿತಾಂಶ ಬಂದಂಥ ಸಂದರ್ಭದಲ್ಲಿ ಮೊದಲನೇ ಸ್ಥಾನದಲ್ಲಿ ಇರಬೇಕು ಅನ್ನುವಂಥದ್ದು ನಮ್ಮ ಒಂದು ಗುರಿ, ನಮ್ಮ ಒಂದು ಸಂಕಲ್ಪ. ಆದರೂ ಸಹ ಈ ವರ್ಷ, ಹಿಂದಿನ ವರ್ಷ ಮೂರನೇ ಸ್ಥಾನದಲ್ಲಿತ್ತು, ಈ ವರ್ಷ ಎರಡನೇ ಸ್ಥಾನಕ್ಕೆ ಬಂದಿದೆ. ರಾತ್ರಿ ನಾನು ಕುತ್ಕೊಂಡು ಏನು ನಡೆದಂಥ ರಾತ್ರಿ IPL cricket ನೋಡಿದಾಗ 18ನೇ ವರ್ಷ ಸಾಧನೆ ಇವತ್ತು ನಮ್ಮ ಬೆಂಗಳೂರು RCB ಅವರು ಗೆದ್ದಿದ್ದಾರೆ. ಇದು ನೋಡಿದಾಗ ನನಗೊಂದು ಐಡಿಯಾ ನನ್ನ ಗಮನಕ್ಕೆ ಬಂದಿದ್ದು, ಏನು 25-26ನೇ ಸಾಲಿನಲ್ಲಿ ನಮ್ಮ ತಾಲೂಕಿನಲ್ಲಿ SLC ಅತಿ ಹೆಚ್ಚಿನ ಮಾರ್ಕ್ಸ್ ತಗೊಂಡಂಥ ವಿದ್ಯಾರ್ಥಿಗೆ ನನ್ನ ವೇತನದಿಂದ 1 ಲಕ್ಷ ಬಹುಮಾನ ಕೊಡಬೇಕನ್ನೋಂಥದ್ದನ್ನ ನಾನು ತೀರ್ಮಾನ ಮಾಡಿದೆ.
ಎರಡನೇ ಪ್ಲೇಸು 50,000 ಕೊಡ್ಬೇಕನ್ನೋಂಥದ್ದನ್ನ ತೀರ್ಮಾನ ಮಾಡಿದ್ವಿ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕ್ಷೇತ್ರದ ಶಿಕ್ಷಣ ಅಧಿಕಾರಿಗಳು ಏನು ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಶಾಲೆಗಳಿಗೂ ಇದೊಂದು ನಡವಳಿಯನ್ನು ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಮುಖ್ಯವಾಗಿ ಆ ವಿದ್ಯಾರ್ಥಿಗೂ ಜೊತೆಯಲ್ಲಿ ಆ ಶಾಲೆಯಲ್ಲಿರ್ತಕ್ಕಂಥ ಶಿಕ್ಷಕರಿಗೂ ಒಂದು ಉತ್ತಮ ಬಹುಮಾನವನ್ನು ಕೊಟ್ಟು ಅವ್ರನ್ನೂ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನು ಮುಂದಿನ ವರ್ಷದಲ್ಲಿ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ರಾತ್ರಿ RCB cricket ನೋಡಿದ ಮೇಲೆ ನನಗೆ ಐಡಿಯಾ ಬಂತು ನಮ್ಮ ತಾಲೂಕಲ್ಲೂ ಅಂತ. ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ಕರ್ನಾಟಕ ರಾಜ್ಯದಲ್ಲಿ ಜನಸಾಮಾನ್ಯರು ಕಟ್ಟಂಥ ತೆರಿಗೆ ಹಣದಿಂದ ಇವತ್ತು ಸರ್ಕಾರ ಪ್ರತಿ ವರ್ಷ ನನಗೆ ಒಂದು ಸುಮಾರು 24-25 ಲಕ್ಷ ಸ್ಯಾಲ್ರಿ ಕೊಡ್ತಾಯಿದ್ರು. ಈ ವರ್ಷ 33 ಲಕ್ಷ ಮಾಡಿದ್ದಾರೆ. ಆ ಎಲ್ಲ ಹಣವನ್ನು, ಜನಗಳಿಗೆ ಕಟ್ಟೋ ತೆರಿಗೆ ಹಣವನ್ನು ಶಿಕ್ಷಣಕ್ಕೆ ಬಳಸ್ಬೇಕನ್ನುವಂಥದ್ದನ್ನ ತೀರ್ಮಾನ ಮಾಡಿ ನಿರಂತರವಾಗಿ ನಮ್ಮ ಬಂದಿದ್ದ ದುಡ್ಡೆಲ್ಲ ಶಿಕ್ಷಣಕ್ಕೆ, ಅದು ಸರ್ಕಾರಿ ಶಾಲೆ ಹೋದಂಥ ಬಡ ಮಕ್ಕಳಿಗೆ. ಇದು ಬಿಟ್ಟು ಇವತ್ತು ಉನ್ನತ ಶಿಕ್ಷಣ ಪಡಿತಕ್ಕಂಥವ್ರು ಇವತ್ತು ಬಡ ಮಕ್ಕಳು ಬಂದಾಗ ಅವರು ಉನ್ನತ ಶಿಕ್ಷಣಕ್ಕೆ ಯಾವ ರೀತಿ ಅವ್ರಿಗೆ ಸಹಕಾರ ಕೊಡಬೇಕು, ಯಾವ ರೀತಿ ಅವರಿಗೆ ಆರ್ಥಿಕವಾಗಿ ಸಹಾಯ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೀರಿ. ಅದೇ ರೀತಿ ಇವತ್ತು ನಮ್ಮ ಸ್ನೇಹಿತರುಗಳು ಇವತ್ತು ಆ ಒಂದು ವಿಚಾರವಾಗಿ ಪ್ರತಿಯೊಬ್ಬರು ನಮ್ಮ ಸಹಕಾರ ಕೊಡ್ತಾ ಇದ್ರು. ಇವಾಗ ನಮ್ಮ ಸೀನಣ್ಣವರು ಇಲ್ಲಿ ಕುಂತಿದ್ದಾರೆ. ಮೊನ್ನೆ ಒಬ್ಬ ತಿಮ್ಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಹೆಣ್ಣು ಮಗು, ಸಡ್ಲವಾರಿಯಲ್ಲಿ ಗ್ರಾಮದ ಒಂದು ಹೆಣ್ಣು ಮಗುವು ಇವತ್ತು ವೈದ್ಯಕೀಯ ಶಿಕ್ಷಣ ಪಡಿಬೇಕಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರ ನಂದಿ ಮೆಡಿಕಲ್ ಕಾಲೇಜಲ್ಲಿ ಅಡ್ಮಿಷನ್ಗಾಗಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಸೀನಣ್ಣವರು ಅವ್ರದ್ದು ಸಂಪೂರ್ಣವಾಗಿ ಅವರ ಒಂದು ಪೂರ್ಣ ವಿದ್ಯಾಭ್ಯಾಸಕ್ಕೆ ನಾನೇ ಹಣ ಕಟ್ತೀನಮ್ಮ ಅಂತೇಳಿ 2 ವರ್ಷ ಈಗಾಗಲೇ ಕಟ್ಟಿದ್ದಾರೆ. ಈ ವರ್ಷನೂ ಯಾರಾದರೂ ಬಡವರು ಒಂದು ಉನ್ನತ ಶಿಕ್ಷಣ ಪಡೆಯುವಂಥವ್ರು ನಮ್ಮ ಗಮನಕ್ಕೆ, ನಮ್ಮ ಮುಖಂಡರ ಗಮನಕ್ಕೆ ತಂದಾಗ ಈ ಬಾರಿನೂ ನಮ್ಮ ಸೀನಣ್ಣವರು ಅವ್ರು ನಾವು ಸಹಕರಿಸ್ತೀರಿ ಅಂತ ಹೇಳಿದ್ದಾರೆ. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಟ್ಟಾರೆ ಇವತ್ತು ಈ ಕ್ಷೇತ್ರದ ನಮ್ಮ ಒಂದು ಸಂಕಲ್ಪ ನೆರವೇರಬೇಕಾದ್ರೆ ಮುಖ್ಯವಾಗಿ ನಮ್ಮ ಶಿಕ್ಷಕರು ನಮ್ಗೆ ಹೆಚ್ಚಿನ ಆದ್ಯತೆಯನ್ನು, ಮಕ್ಕಳ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಕ್ಕಂಥದ್ದಾಗಬೇಕು. ನಿಮ್ಮ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಮೂಲಭೂತ ಸೌಕರ್ಯಗಳಿರ್ಬೋದು, ಕಟ್ಟಡಗಳಿರ್ಬೋದು, ಏನೇ ಇದ್ದರೂ ನಮ್ಮ ಮುಖಂಡರು ಗಮನ ತಂದು ನನ್ನ ಗಮನ ತಂದಾಗ ಪ್ರತಿ ಶಾಲೆಗಳನ್ನು ಇವತ್ತು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ನಾನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ. ಇವೆಲ್ಲಕ್ಕಿಂತ ಮಿಗಿಲಾಗಿ ಏನಿವತ್ತು ಕೇಂದ್ರ ಸರ್ಕಾರದಲ್ಲಿ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ. ಅವರ ಒಂದು ಇಲಾಖೆಗೆ ಸಂಬಂಧಪಟ್ಟಂತೆ ಇವತ್ತು ಗಣಿಗಾರಿಕೆ ಮತ್ತು ಕಬ್ಬಿಣ ಇಂಡಸ್ಟ್ರಿಯಲ್ ಸಂಬಂಧಪಟ್ಟಂಗೆ ಅವರು CSR ಅನುದಾನದಲ್ಲಿ ಹೆಚ್ಚಿನ ಅನುದಾನವನ್ನು ಈ ಕ್ಷೇತ್ರಕ್ಕೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ವರ್ಷ ಸುಮಾರು ಒಂದು 10 ಕೋಟಿಗೆ ಇನ್ನೂ ಹೆಚ್ಚಿನಾಗಿ ಈ ವರ್ಷ ನನಗೆ CSR ನಿಧಿದ್ದು ಹಣ ಬರೋದ್ರಿಂದ ಅದನ್ನು ಸಂಪೂರ್ಣವಾಗಿ ನಾನು ಶಿಕ್ಷಣಕ್ಕೆ, ಶಾಲೆಗಳಿಗೆ ಬಳಸ್ತಕ್ಕಂಥ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಂಥ ಎಲ್ಲರೂ ಶಿಕ್ಷಕರಿಗೂ ಮತ್ತು ಎಲ್ಲ ಈ ಶಾಲೆಯ ವಿದ್ಯಾರ್ಥಿಗಳು ನಾನು ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಕ್ಕಳು ಅವರು.
ಬಾಯ್ಸ್ ಹೋಗ್ರ ಒಂದಿಬ್ರು.
ಆ ಥರ ಆಡೋದು ನಾವು.
ಸಣ್ಣ ಒಂದು ಹಾಕ್ಬೇಕು ಬೇಡ, ಹಿಂದೆ ಪಕ್ಕ ಹಾಕೋ ಶತ್ರುಗಳು ಜಾಸ್ತಿ ಇದ್ದಾರೆ.
ಶತ್ರುಗಳ ಮಾಡೋದು ನೀನಷ್ಟು ನೀನೇ ಕ್ರಿಯೇಟ್ ಮಾಡು. ಅಯ್ಯೋ, ಕೂರ್ಸ್ಬಿಟ್ಟು ತಗೊಂಡ್ಬಿಡ ಬಿಡಪ್ಪ.
ಎಲ್ಲ ಎಲ್ಲ ಕಾಣಿಸ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸರ್, ಸರ್ ಈ ಕಡೆ ನೋಡಿ ಸರ್.
ಸಾಕ್ ಬಿಡಿ ಸರ್, ಹಂಗೆ ಕೂತ್ಕೊಂಡ್ಬಿಡಮ್ಮ. ಮಾತಲ್ಲ ಪೈ.
ಹಂಗೆ ತಗ ಆ ಕಡೆ ಅಷ್ಟೇ.
ಮಾಸ್ಟ್ರ.
ಹಾಂ, ಹಾಂ.